ಸ್ವಲ್ಪ ಟಿಫನ್ ಮಾಡೋದಕ್ಕೆ ತರಕಾರಿ ತರಬೇಕಾಗಿತ್ತು. ಹಾಗೆ ಮಾರ್ಕೆಟ್ ಕಡೆ ಹೋಗಿ ಬರೋಣ ಅಂದ್ಕೊಂಡು ಒಂದು ಹತ್ತು ನಿಮಿಷ ಹೋಗಿ ತಂದುಬಿಡೋಣ ಅಂದ್ಕೊಂಡು ನಾನು ನನ್ನ ಮಗಳು ಮಾರ್ಕೆಟ್ ಕಡೆ ಹೊರಟ್ವಿ. ಜಯನಗರ್ ಸೈಡು ಹೋಗ್ತಾ ಒಂದು ಸ್ವಲ್ಪ ಮೆಂತ್ಯ ಸೊಪ್ಪು, ಹಾಲು, ಇನ್ನೂ ಒಂದು ಸ್ವಲ್ಪ ತರಕಾರಿಗಳೆಲ್ಲ ಬೇಕಾಗಿತ್ತು ಒಂದು ವಾರಕ್ಕೆ ಆಗುವಷ್ಟು. ಹಾಗಾಗಿ ತಂದುಬಿಡೋಣ ಅಂದ್ಕೊಂಡು ನಾನು ನನ್ನ ಮಗಳು ಹೊರಟ್ವಿ. ದಾರಿಯಲ್ಲಿ ಒಂಥರ ಆಗ್ತಾನೆ ಬಿಸಿಲು ಮುಖಕ್ಕೆ ಹೊಡೀತಾ ಇತ್ತು. ಹಾಗಾಗಿ ಟೂ ವೀಲರಲ್ಲಿ ಹೋಗಲಿಲ್ಲ, ಕಾರಲ್ಲೇ ಹೋಗಿ ಎಲ್ಲ ಸ್ವಲ್ಪ ಲಗೇಜ್ ಬರುವಾಗ ಜಾಸ್ತಿ ಇರುತ್ತಲ್ವ, ಹಾಗೆ ತರಕಾರಿ ತಂದುಬಿಡೋಣ ಅಂದ್ಕೊಂಡು ಹೋಗ್ತಾ ಇದ್ದೀವಿ ನಾನು ನನ್ನ ಮಗಳು. ಆಗಲೇ ಜೋರು ಬಿಸಿಲು ಸ್ಟಾರ್ಟ್ ಆಗೋ ಆಗಿತ್ತು. ಇವತ್ತೊಂದು ಸ್ವಲ್ಪ ರೋಡಲ್ಲೇನೋ ಟ್ರಾಫಿಕ್ಕು ಕಡಿಮೆ ಇತ್ತು, ಹಾಗಾಗಿ ಹೋಗಿ ಬರೋದಕ್ಕೆ ಸ್ವಲ್ಪ ಈಸಿನೇ ಅನ್ನಿಸ್ತು ಅಂದ್ಕೊಳ್ತೀನಿ. ಹೋಗಿ ತೊಗೊಂಡು ಬಂದಿದ್ದಾದಮೇಲೆ ಮನೆಯಲ್ಲಿ ಇವತ್ತು ನನ್ನ ಮಗಳು ಟಿಫನ್ ಮಾಡ್ತಾಯಿರೋದು ನೋಡಿ. ಅವಳು ಇವತ್ತು ಸಬ್ಸಿಗೆ ಪರಾಟ ಏನೋ, ಸಬ್ಸಿಗೆ ಅಲ್ಲ ಮೆಂತ್ಯ ಸೊಪ್ಪು ಪರಾಟ ಏನೋ ಮಾಡ್ತೀನಿ ಅಂದ್ಲು. ಅಲ್ಲಿ ಮೆಂತ್ಯ ಸೊಪ್ಪು ಚೆನ್ನಾಗಿತ್ತು ಮಾರ್ಕೆಟಲ್ಲಿ, ಅದು ತೊಗೊಂಡು ಮೆಂತ್ಯ ಸೊಪ್ಪಿನ ಪರಾಟ ಮಾಡ್ತೀನಿ ಅಂತ ಮಾಡ್ತಿದ್ದಾಳೆ. ಹಾಗೆ ಅದಕ್ಕೆ ಕಾಂಬಿನೇಷನ್ ಆಗಿ ಟೊಮೊಟೊ ಗೊಜ್ಜು ಮಾಡ್ತಿದ್ದಾಳೆ. ಒಗ್ಗರಣೆಗೆ ಅವಳು ಈರುಳ್ಳಿ, ಸ್ವಲ್ಪ ಜೀರಿಗೆ, ಅರಿಶಿನ, ಕರಿಬೇವು ಎಣ್ಣೆಲಿ ಹಾಕಿ ಫ್ರೈ ಮಾಡ್ತಾಯಿದ್ದಾಳೆ. ಚೆನ್ನಾಗಿ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಫ್ರೈ ಮಾಡಬೇಕು ಇದನ್ನು. ನೆಕ್ಸ್ಟು ಒಂದು ಮೂರು ನಾಲ್ಕು ಟೊಮೊಟೊ ಕಟ್ ಮಾಡಿಕೊಂಡು ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡಬೇಕು. ಒಂಚೂರು ಅರಿಶಿನ ಹಾಕಬೇಕು ಚಿಟಿಕೆ ಅಷ್ಟು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಬೇಕು. ಇದೊಂಥರ ಏನೋ ಪರಾಟಗಳಿಗೆ, ಚಪಾತಿಗಳಿಗೆ, ಮಸಾಲ ಚಪಾತಿಗಳಿಗೆ ಒಳ್ಳೆ ಕಾಂಬಿನೇಷನ್ ಕಣ್ರಿ. ಒಂದು ಸ್ವಲ್ಪ ಟೈಮ್ ಫ್ರೀ ಸಿಕ್ಕಿದ್ರೆ ಈ ಥರ ಆರಾಮಾಗಿ ಮಾಡ್ಕೊಂಡು ತಿನ್ಬೋದು. ಹಾಗಾಗಿ ಮಾಡ್ತಾಯಿದ್ದೀವಿ. ಕೊತ್ತಂಬರಿ ಒಂದು ಸೊಪ್ಪು ಒಂದು ಸ್ವಲ್ಪನೂ ಹಾಕಬೇಕು, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದಾಳೆ ನೋಡಿ. ಇದು ಚೆನ್ನಾಗಿ ಹುರಿಬೇಕು, ಒಂಥರ ಮೆತ್ತಕ್ಕಾಗೋ ತನಕನೂ ಫ್ರೈ ಮಾಡಬೇಕು ಇದನ್ನು. ಫ್ಲೇಮು ಸ್ವಲ್ಪ ಉರಿ ಮಂದಕ್ಕೆ ಇಟ್ಕೊಂಡು ಅಷ್ಟರಲ್ಲಿ ಪರಾಟ ಮಾಡೋದಕ್ಕೆ ಹಿಟ್ಟು ಕಲಸಿ ಇಟ್ಕೊಂಡಿದ್ವಿ, ಅದು ಆರಬೇಕು. ಮಾಡ್ತಿದ್ದಾಳೆ ಅವಳು. ನೀವು ಅವಳು ವಾರಕ್ಕೆ ಒಂದಿನ ರಜಾ ಸಿಕ್ಕಿದ್ರು ಈ ಥರ ಹೆಲ್ಪ್ ಮಾಡ್ತಾಳೆ ಮನೆಯಲ್ಲಿ. ನೋಡಿ ಅವಳೇ ಮಾಡಿ ಕೊಡ್ತಾಯಿದ್ದಾಳೆ. ಇವತ್ತು ಮಾರ್ನಿಂಗ್ ಟಿಫನ್ ಕೆಲಸ ಎಲ್ಲ ಅವಳದೇ.
ಅದು ಆರಿತ್ತು. ಅಷ್ಟೊತ್ತಿಗೆ ಜಾರಿಗೆ ಹಾಕಿ ಒಂದು ಸ್ವಲ್ಪ ನುಣ್ಣಕ್ಕೆ ರುಬ್ಕೊಂಡ್ವಿ. ನುಣ್ಣಕ್ಕೆ ಅಂದರೆ ತೀರಾ ನುಣ್ಣಕ್ಕಲ್ಲ, ಒಂದು ಸ್ವಲ್ಪ ತರಿ ತರಿಯಾಗಿರಬೇಕು, ಚೆನ್ನಾಗಿರುತ್ತೆ ಕಾಂಬಿನೇಷನ್ ತಿನ್ನೋದಕ್ಕೆ ಪರೋಟಾಗೂ ಟೊಮೆಟೊ ಚಟ್ನಿಗೆ. ನೋಡಿ, ಚಿಕ್ಕ ಚಪಾತಿ ಬೇರೆ ಮಾಡ್ಕೊಂಡಿದ್ದಾಳೆ. ಚಪಾತಿ ಎಲ್ಲ ಅದು ಲೈಕ್ ಚಪಾತಿ ಥರನೇ ಕಲಸಿ ಇಟ್ಕೊಂಡು ಹಾಕ್ಕೊಂಡಿದ್ದಾಳೆ ಅವಳು. ಫಸ್ಟು ನೀವು ಟಿಫನ್ ಮಾಡ್ಕೊಳ್ಳಿ ಅಂತ ಹೇಳಿದ್ಲು. ಹಾಗಾಗಿ ನಾನು ಒಂದು ಸ್ವಲ್ಪನೇ ಸ್ವಲ್ಪ ಒಂದೇ ಒಂದು ರೊಟ್ಟಿ ತಿನ್ನೋಣ ಅಂದ್ಕೊಂಡು ಚೂರೇ ಚೂರು ಚಟ್ನಿ ಹಾಕ್ಕೊಂಡು ಟೊಮೆಟೊ ಚಟ್ನಿ ಹಾಗೆ ಹೆಂಚು ಮೇಲೆಯಿಂದ ಹಾಗೆ ಬಿಸಿ ಕೊಟ್ಟಳು. ಬೇಗ ನಾನು ಟಿಫನ್ ಇವತ್ತು ಮಾಡಿಕೊಂಡೆ. ಎಲ್ಲರಿಗೂ ಇಷ್ಟ ಆಯಿತಾ? ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಿಮ್ಮನೇಲಿ ಏನು ಟಿಫನ್ ಮಾಡಿದ್ರಿ ಸಂಡೇ ಸ್ಪೆಷಲ್ಲು ಅಂತಲೂ ತಿಳಿಸಿ. ಇಲ್ಲಿಗೆ ನನ್ನ ವ್ಲಾಗ್ನ ಎಂಡ್ ಮಾಡ್ತೀನಿ. ನೋಡಿ, ಇದೇ ನಮ್ಮ ಮನೆ ಸ್ಪೆಷಲ್ ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮೆಥಿ ಪರಾಟ, ಟೊಮೆಟೊ ಚಟ್ನಿ.